ಅಲ್ರಿ, ಊರಲ್ಲದ ವ್ಯಾಪಾರ ಊರಲ್ಲದ ಊರಾಗ ವ್ಯಾಪಾರ ಆಗಂಗಿಲ್ಲ ಅಂತ ಅಲ್ಲಿ ಹೋಗುದು, ಆ ಊರಾಗ ವ್ಯಾಪಾರ ಆಗಂಗಿಲ್ಲ ಅಂತ ಇಲ್ಲಿ ಬರುದು. ಹಿಂಗಾಗೈತ್ ನೋಡ್ರಿ ನಮ್ಮ ಪರಿಸ್ಥಿತಿ. ಬೇಕಾದಷ್ಟು ಹಣ ಗಳಿಸಿಟ್ಟ ನಾ ನಮ್ಮಪ್ಪ ಜಿಪ್ಪನ್ ತಲಾಟಿ, ನನ್ನ ಖರ್ಚಿಗೆ ಒಂದ್ ರೂಪಾಯಿನೂ ಕೊಡಂಗಿಲ್ರಿ. ಹೆಂಗಾರ ಮಾಡಿ ಭಿಕ್ಷಾ ಬೇಡು ಬಾ ವೇಸ್ಟಾಗಾದ್ರು ಬಂದ ಅವ್ನ್ ರೊಕ್ಕ ಹೊಡಿತೇನೆ, ಬಿಡಂಗಿಲ್ಲ. ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ ನಮ್ಮ ಪಾನಿಪುರಿ ಈ ಕಡೆ ಬರಕತ್ತತಿ, ಬರ್ಲಿ ಬರ್ಲಿ.
ಯಾವನೋ ಇವನು ಗಿಲ್ಲಕ್ಕೋ ಎಲ್ಲಿಂದ ಬಂದ ಗಿಲ್ಲಕ್ಕೋ, ಯಾವನೋ ಇವನು ಗಿಲ್ಲಕ್ಕೋ ಎಲ್ಲಿಂದ ಬಂದ ಗಿಲ್ಲಕ್ಕೋ, ಏಳೇಳು ಬೆಟ್ಟ ದಾಟ್ಕೊಂಡು ಬಂದ ಗಿಲ್ಲಕ್ಕೋ ಶಿವ ಗಿಲ್ಲಕ್ಕೋ. ಏ ಈ ಊರನವ್ರ ಏನಂತೀನಿ ನಾನು, ಈ ಊರಾಗ ಅಡ್ಡಾಡಿ ಹುಡುಕಾಡಿದ್ರು ಒಂದು ಗಟ್ಟುಳ ಪೈಪ್ ಸಿಗವಲ್ದಲ್ಲ ಅಂತೀನಿ ನಾನು. ಅಲ್ಲ, ಪೈಪ್ ಹೆಣ್ಮಕ್ಳು ಕೇಳಿದ ತಕ್ಷಣ ನಾ ಮುಂದೆ ನೀ ಮುಂದೆ ಅಂತ ಹೇಳಿ ಕೊಡಾಕ ಬರ್ತಾರ. ಅದ್ರಾಗ ಈ ಊರನವ್ರಿಗೆ ಏನಾಗಿರ್ಬೇಕ್ರಿ, ಒಬ್ರು ಎತ್ತು ಒಂದು ಪೈಪ್ ಕೊಡವಲ್ರಾಗ್ಯಾರ. ಅಯ್ಯ ಇದಕ್ಕೇನಾಗೈತೆ ಅಯ್ಯವ್ವ, ಇದು ಇಲ್ಲೇ ನಿಂತೈತಲ್ಲ. ಏ ಏನಾಗಿದೆ ಈ ನಮ್ನೆ ಕೊಳ್ಳಾಗ ಗಂಟು ಜೋಗಪ್ಪರ ಹಾಕೊಳಂಗ.
ಹೌದು, ನಾವ್ ಎಷ್ಟ ಆಗ್ಲಿ ಎಲ್ಲಮ್ ದೇವ್ರ ಭಕ್ತರದೇವಿ. ಊದು ಊದು ಊದು.
ಪರಶುರಾಮ ನಿನ್ನಾಲ್ಕುದ ಉದ ಉದ, ರಾಮ್ ರಾಮ ಗೋವಿಂದ ಗೋವಿಂದ, ವೆಂಕಟರಮಣ ಗೋವಿಂದ ಗೋವಿಂದ.
ಪೈಪ್ ಕೇಳ್ರಿ, ಪೈಪ್ ಎದಕ್ಕಲೇ ಪೈಪ್?
ಹೇಳ. ಏಯ್ ನೀ ಇಲ್ಲಿ ಎದಕ್ ಬಂದಿದ್ದಿಲ್ಲ ಅದನ್ನ ಹೇಳು.
ನಾನು ಇಲ್ಲೇ ನಮ್ಮೂರ ಹನುಮಪ್ಪನ ಗುಡಿ ಮುಂದ ನನ್ನ ಸಾಮಾನು ಇಳಿಸಿ ಶಾಂಪಲ್ ತೋರ್ಸಾಕ ಇಲ್ಲೇ ಪದ್ಮಾವತಿ ಕೂಟ ಪಗಡಿ ಆಡಾಕ ಬಂದಿದ್ದೆ.
ಹ್ಮ್
ಮತ್ತೆ ನೀ ಯಾಕೆ ಇಲ್ಲೇ?
ಹಾ ಪೈಪ್ ಕೇಳಾಕ್ ಬಂದಿದ್ಯಾ?
ಪೈಪ್ ಎದಕ್ಲೇ ಪೈಪ್?
ಅಯ್ಯಯ್ಯ ಪೈಪ್ ಏನಕ್ಲೆ ಪೈಪ್? ಏ ಪೈಪ್ ಅಂದ್ಕೊಳ್ಳಿ, ನೀ ಹರ್ನಾಳಿಗೆ ಪೈಪ್ ಅಂತ ತಿಳ್ಕೊಂಡೇನ? ಅದಲ್ಲ ಮಾರಾಯ, ಒಲಿ ಉದವು ಕಬ್ಬಿಣದು ಸಣ್ಣ ಪೈಪು.
ಯಾಕ ಪ್ಲಾಸ್ಟಿಕ್ ಪೈಪ್ ಬರಂಗಿಲ್ಲ ಅಂತತನ ಅದಕ್ಕ?
ಇಲ್ಲ ಮಾರಾಯ, ಪ್ಲಾಸ್ಟಿಕ್ ಪೈಪ್ ತಗೊಂಡ್ ನಾ ಏನಾರು ಉದಾಕ್ ಹೋದೆ ಅಂತ ಇಟ್ಕ, ಆ ಕಡೆ ಈ ಕಡೆ ದಂಡಿದ ಒಲಿ ಬಡ್ದು ಅದು ಬಿಸಿ ಬಡ್ದು ಕರಿಗೆ ಹೋಗ್ಬಿಡ್ತತಿ. ಹೋಗ್ಲಿ ಬಿಡ, ನೀ ಯಾಕೆ ಇಲ್ಲಿ ನಿಂತಿ?
ನಂದು ನಿನ್ನಂಗಾಗೈತೆ.
ಹ್ಮ್
ಎಣ್ಣೆ ವ್ಯಾಪಾರದಾಗ ಲಾಭ ಇಲ್ಲ ಅಂತೇಳಿ ಈಗ ಚಾ ಪುಡಿ ಏಜೆಂಟ್ ಆಗೇನಿ, ಏಜೆಂಟ್.
ಹಾ
ಮಾಲ್ ಗಾಡಿ ತಗೊಂಡು ಹೊಂಟಿದ್ನಿ, ಪಂಚರ್ ಆಗ್ಬಿಟ್ಟತಿ.
ಹಾ ಹಾ
ಅವ ಕರೆ ದೀಪ ನಮ್ ಗಾಡಿ ಡ್ರೈವರ, ಅವಂಗ ಗಾಡ್ಯಾಗ ಅನುಭೋಗಿತ್ತ.
ಹಾ
ಅವ ಮದ್ವಿ ಮಾಡ್ಕೊಂಡು ಹನಿಮೂನ್ಗೆ ಹೈದರಾಬಾದಿಗೆ ಹೋಗ್ಬಿಟ್ಟಾನ. ಮೆಕ್ಯಾನಿಕ್ ಒಬ್ರು ಸಿಗೋಲ್ರು. ಇವತ್ತು ನೋಡಿದ್ರ ಸಂಡೇ ಹಾಲಿಡೇ.
ಏನಂದಿ? ಸಂಧ್ಯಾಗ ಹಡಿಲ್ಯಾ?
ಇಲ್ಲ ಇಲ್ಲ ಮಂದ್ಯಾಗಡಿ
ಯವ್ವ ನಾ ಇನ್ನೂ ವಾಟ್ಲಾಗಿಲ್ಲ, ಹೆಂಗ್ ಹಡಿಲಿ ಅಂತೀನಿ ನಾನು. ಏನು ಮಾತಾಡ್ತೀಯ? ಹಾ ಹಾ
ಅಲ್ಲ ನಿಂಗೆ ಅಲ್ಲ ನಿಂಗೆ ಅವ ನಮ್ಮ ಗೌಡ್ರ ಗುರಿ ಅದಾನಲ್ಲ, ಅವನು ಕೇಳಬೇಕಿತ್ತು, ಅವನ ಪೈಪ್ ಬೇಷ್ ಐತಿ.
ಹಾ, ಪೈಪ್ ಸಿಕ್ತೇನು ಅಂತ ಕೇಳಿದೆ, ಹೌದಿಲ್ಲ ಮಾರಾಯ? ಪೈಪ್ ಸಿಕ್ಕಿದ್ರೆ ನಾ ಯಾಕೆ ಇಲ್ಲಿ ನಿಂದಿರ್ತಿದ್ನ್ಯಾ? ಪೈಪ್ ಕೊಟ್ರೆ ಏನು ಹಾಳಾಗಿ ಹೋಗತಿ ಅನ್ನಂಗ್ ಮಾಡ್ತಾರೆ ಈ ಮೂಳುಗಳು, ಹಳೆ ಮೂಳುಗಳು.
ಅವ ಇವ ನಮ್ಮಿಲ್ಲಿ ಬಂಗಾರ ಅದಾನಲ್ಲ, ಅವನಾರ ಕೇಳ್ಬೇಕು ಬೇಡ, ಅವಂದು ಒಳ್ಳೆ ಮಸ್ತ್ ಐತಿ.
ಏನು ಪೈಪ್?
ಹ್ಮ್
ಅಯ್ಯೋ, ನಾ ಹೋಗಿದ್ದೆ ಒಂದ್ ತಾಲೆ.
ಹ್ಮ್ ಬಂಗಾರಿ.
ಏನಂದಿಲ್ಲ ಅವನ ಹೆಸರ? ಬಂಗಾರಿ ಬಂಗಾರಿ ನಿನ್ನ ಪೈಪ್ ಕೊಡು ಅಂತ ನಾ ಕೇಳಾಕ ಹೋಗಿದ್ಯಾ. ಅವ ಅಂದನಲ್ಲ, ಮೊನ್ನೆ ಹೋಗಿ ಕುಲ್ಮಿಗೆ ಎಲ್ಡ್ ಮಾಡಿಸ್ಕೊಂಡು ಬಂದೀನಿ, ಆದ್ರೆ ನಮ್ಮ ಪೈಪ್ ನಮಗ ಬೇಕು, ನಾ ನಿನಗ ಕೊಡುವುದಿಲ್ಲ ಅಂತ ಸ್ವಚ್ಛ ಹೇಳ್ಬಿಟ್ಟ.
ಹ್ಞೂ ಸಿಕ್ರು ಕೊಡು ಮಗ ಅಲ್ಲ ಬಿಡ ಅವ.
ಹಾ
ಹೋಲ ನಮ್ ಗಡನರ್ ಸುದಿ ಅವನಾರ ಕೇಳ್ಬೇಕಿಲ್ಲ. ಮುದುಕಿ ಸಕ್ರಮ್ ಇದ್ದಾಗ ಮಾಡ್ಸಿದ ಪೈಪ್ ಒಳ್ಳೆ ಬೇಷ್ ಐತಿ ಅವನ್ ಪೈಪ್.
ಹಾ, ಯಾರ್ದ?
ಸುದಿ ಗಡನರ್ ಸುದಿ.
ಅವನ ಹೋಗಿ ಕೇಳಿದ್ ಒಂದ ತಡನ ಮಾರಾಯ, ಎದ್ದು ತೆಗ್ನಾಗಿದ್ದವ ಬಂದು ಕೊಡಾಕ ಬಂದ ಬಿಟ್ಟ. ನಾನು ನೋಡ್ದೆ ಅವನ ಪೈಪ್ನ, ಆದ್ರ ಮಣ್ಣಾಗ ಬಿದ್ದು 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 ಜಂಗ್ ಹತ್ತಿ ಬಿಟ್ಟಿತ್ತು. ಅದಕ್ಕ ಛೀ, ಈ ನಿನ್ನ ಜಂಗ್ ಬಿದ್ದ ಪೈಪ್ ನನಗೆ ಬ್ಯಾಡಪ್ಪ ಅಂತಂದು ಹೇಳಿ ಅಲ್ಲೇ ನೀನು ನಿನ್ನ ಮೊಮ್ಮಗಗ ಕೊಟ್ಟು ಬಿಡ ಅಂತ ಹೇಳಿ ಅವನಿಗೆ ಕೊಟ್ಬಿಟ್ಟೆ. ಹೋಲ್ ಬಿಡು, ನೀ ಹೇಳಿ ಆ ಹರೀಶಪ್ಪನ ಕಡೆ ಕೊಡಿಸ್ಬೇಕು.
ಅಯ್ಯೋ, ನೀ ಅವನ್ ಪೈಪಿನ ಸುದ್ದಿ ಕೇಳೇ ಇಲ್ಲನ?
ಇಲ್ಲ ಬಿಡು, ಕೇಳಿಲ್ಲ.
ಮೊನ್ನೆ ನಮ್ ನಡುವಿನ ಮನಿ ನಿಂಗಾವತಿ ರೀ ಭಯ ನಿಮ್ದು ಸ್ವಲ್ಪ ಒಲಿಯುವುದು ಪೈಪ್ ಕೊಡ್ರಿ ಅಂದ್ಲಂತ.
ಹಾ ಹಾ,
ನನ್ನ ಮಗ ಬ್ಯಾರೆಯಾಗಿ ಒಲುವುದು ಪೈಪ್ಲಿಂದ ಹಿಡಿದು ಕಸ ಹೊಡಿ ಕಸಬರ್ಗಿ ಸಮೇತ ತೊಗೊಂಡ್ ಹೋಗ್ಯಾನ ಅಂದ್ಲಂತ.
ಆಕೆ ಏನ್ ಹೇಳ್ಕೊಟ್ಟಿದ್ನೋ, ಇವ ಏನ್ ಹೇಳಿ ತಗೊಂಡು ಹೋದ್ನೋ, ಹೌದಲ್ಲ? ಹೋಗ್ಲಿ ಮಾಡ ಮಾವ, ಊರ್ದೆಲ್ಲ ತಲೆ ಕೆಡ್ಸ್ಕೊಳ್ಳೋದು ಬೇಡ. ನಾನು ಹಿಂಗೆ ಒಂದು ಮಾತು ಹೇಳ, ನಿಮ್ಮಂತಲ್ಲಿ ಒಂದಲ್ಲ ಅಂತ ಎರಡು ಪೈಪ್ ಅದಾವು ಮನಿ ಒಳಗ, ನನಗೆ ಯಾಕೆ ಅದ್ರಾಗ ಒಂದು ಕೊಡಬಾರ್ದು?
ನಮ್ಮ ಮನ್ಯಾಗ ಎರಡು ಪೈಪ್ ಇರುದು ನೀ ಯಾವಾಗ ನೋಡಿಲೇ ನಿಂಗಿ?
ಪೈಪು ಇರಂಗಿಲ್ಲ ನಿಮ್ಮ ಮನ್ಯಾಗ ಎರಡು. ಬಡವ್ರ ಮನ್ಯಾಗ ಒಂದಿರ್ತತಿ, ನೀವು ಶ್ರೀಮಂತರು ನಿಮ್ಮ ಮನ್ಯಾಗ ಎರಡು ಇರುವುದಿಲ್ಲ.
ನಮ್ಮ ಮನ್ಯಾಗ ಎರಡು ಅದಾವ ಕರೆ, ಆದ್ರ ನಮ್ಮಪ್ಪ ಜಿಪುನ ತಲಾಟಿ ಪೈಪ್ ಕೊಟ್ರೆ ಎಲ್ಲಿ ಹೊಕ್ಕತಿ ಅಂತಾನ.
ಮಾತ ಕೇಳಿಸೋದಿಲ್ಲ, ತಡ್ರಿ,
ಅದಕ್ಕ ನಮ್ಮ ಮನ್ಯಾಗಿರೋ ಪೈಪ್ ಬೇಡ, ಇನ್ನೊಂದಲ್ಲಿ ಬ್ಯಾರೆ ಕಡೆ ಸಪ್ರೇಟ್ ಪೈಪ್ ಇಟ್ಟನಿ, ಆ ಪೈಪ್ ಕೊಡ್ತಾನಿ, ನಿನ್ನ ಒಲಿ ಊದಾಕ ಸರಿ ಹೋಗತ್ತಂದ್ರ ತಗೊಂಡು ರಾಣೆಬೆನ್ನೂರ್ಗೆ ಹೋಗಿ ಬಿಡು.
ಮಾತು ಕೇಳಿಸೋದಿಲ್ಲ. ಹಾ ಹಾ ಹಾ, ಪೈಪು ಯಾವ್ದಾದ್ರ ನಮಗೇನು, ಒಟ್ಟು ಊದಿದ ತಕ್ಷಣ ಪುಸ್ ಅಂತ ಊದಿದ ತಕ್ಷಣ ಗಾಳಿ ಬಂದ್ರೆ ಸಾಕು ನಮಗ.
ಪೈಪ್ ಸಿಗತ್ತಂತೇಳಿ ಅವಸರ ಮಾಡಿದ್ರಿ ಹಂಗ್ಲಿ ನಿಂಗೆ.
ಕೊಡೋ ನಡಿ. ಹಾ
ತಡಿ, ಗಾಡಿ ಪಂಚರ್ ರಿಪೇರಿ ಮಾಡಿಸ್ಕೊಂಡು ಟಾಪ್ ಗೇರ್ನ್ಯಾಗ ಸೈ ಅಂತ ಹೋಗೋಣಂತ.
ಹಾ, ಹಂಗಂತೀಯ? ನಡಿ ಹಂಗಾರ ಹೋಗಣ.
ನಾ ಡ್ರೈವರ, ನೀ ನನ್ನ ಲವ್ವರ. ನಾ ಡ್ರೈವರ, ನೀ ನನ್ನ ಲವ್ವರ. ಹೋಗಬೇಡ ದೂರ, ಹೋಗಬೇಡ ದೂರ.
ನಾ ಡ್ರೈವರ, ನನ್ನ ಲವ್ವರ, ನಾ ಡ್ರೈವರ, ನನ್ನ ಲವ್ವರ, ಹೋಗಬೇಡ ದೂರ, ಹೋಗಬೇಡ ದೂರ, ಹೋಗಬೇಡ ದೂರ, ಹೋಗಬೇಡ ದೂರ.
ಸರಿ ಬಾ ಹೋಗೋಣ.